ನಾವು ಇಂದು ಹೋಗ್ತಾ ಇರುವ ಜಾಗ ಶ್ರೀ kollurmookambika ದೇವಸ್ಥಾನ ಕೊಲ್ಲೂರಿಗೆ. ಬನ್ನಿ, ಈ ಸ್ಥಳದ ಮಹತ್ವದ ಬಗ್ಗೆ ತಿಳಿಯೋಣ. kollurmookambika ದೇವಸ್ಥಾನ karnataka ದ ಉಡುಪಿ ಜಿಲ್ಲೆಯ ಕೊಲ್ಲೂರಿನಲ್ಲಿದೆ. kollurmookambika ದೇವಸ್ಥಾನವು ಸಾವಿರದ ಇನ್ನೂರು ವರ್ಷಗಳ ಹಿಂದಿನ ಇತಿಹಾಸ ಹೊಂದಿದೆ. ದೇವಿಗೆ ಮೂಕಾಂಬಿಕೆ ಎಂದು ಕರೆಯಲು ಕೂಡ ಒಂದು ಕಾರಣ ಇದೆ. ಕೋಮಾಸುರ ಎಂಬ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ತನ್ನ ಶಕ್ತಿಗಳನ್ನು ಇನ್ನೂ ಕೂಡ ಹೆಚ್ಚಿಸಿಕೊಳ್ಳಲು ತಪಸ್ಸಿಗೆ ಕೋರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗ್ತಾನೆ. ಆಗ ಶಿವ ಕೇಳ್ತಾರೆ, ನಿನಗೇನು ವರ ಬೇಕು ಅಂತ. ಆಗ ಪಾರ್ವತಿ ದೇವಿ ರಾಕ್ಷಸನ ದುಷ್ಟ ಉದ್ದೇಶಗಳನ್ನು ಗ್ರಹಿಸಿ ಅವನ ಗಂಟಲಿನಲ್ಲಿ ಬಂದು ಕೂತ್ಬಿಡ್ತಾರೆ. ಆವಾಗ ಕೋಮಾಸುರನಿಗೆ ಮಾತಾಡೋಕ್ಕಾಗಲ್ಲ. ಇದೇ ಕಾರಣಕ್ಕಾಗಿ ಕೋಮಾಸುರನನ್ನು ಮೂಕಾಸುರ ಎಂದು ಕರೆಯಲಾಯಿತು. ಇಷ್ಟಾದರೂ ಕೂಡ ಮೂಕಾಸುರ ತನ್ನ ದುಷ್ಟ ಕೆಲಸಗಳನ್ನು ನಿಲ್ಲಿಸೋದಿಲ್ಲ. ಅಲ್ಲಿನ ಜನರಿಗೆ ತುಂಬ ತೊಂದರೆ ಕೊಡಲು ಆರಂಭಿಸ್ತಾನೆ. ಇದನ್ನು ಸಹಿಸದ ಪಾರ್ವತೀ ದೇವಿಯು ತನ್ನ ಶಕ್ತಿಯುತ ರೂಪವನ್ನು ಪಡೆದುಕೊಂಡು ಮೂಕಾಸುರನನ್ನು ಸಂಹಾರ ಮಾಡಲಾಗುತ್ತದೆ. ಮೂಕಾಸುರನನ್ನು ಕೊಂದ ನಂತರ ಆ ಶಕ್ತಿಯುತ ರೂಪಕ್ಕೆ ಮೂಕಾಂಬಿಕೆ ಎಂದು ಕರೆಯಲಾಯಿತು. ಆದಿ ಶಂಕರಾಚಾರ್ಯರು ಸರಸ್ವತಿ ದೇವಿಯ ಮಹಾನ್ ಭಕ್ತ. ಒಂದು ದಿನ ಆತನ ಭಕ್ತಿಯಿಂದ ಸಂತಸಗೊಂಡ ದೇವಿಯು ಅವರ ಮುಂದೆ ಕಾಣಿಸಿಕೊಂಡು ಅವರಲ್ಲಿ ಒಂದು ದೇವಾಲಯ ನಿರ್ಮಿಸುವಂತೆ ಕೇಳಿಕೊಂಡಳು. ಆಗ ಶಂಕರಾಚಾರ್ಯರು ದೇವಾಲಯದ ನಿರ್ಮಾಣಕ್ಕೆ ಕೇರಳದತ್ತ ಸಂಚರಿಸಲು ಆರಂಭಿಸಿದರು. ಆದರೆ ದೇವಿ ಒಂದು ಷರತ್ತಿನೊಂದಿಗೆ ಶಂಕರಾಚಾರ್ಯರೊಂದಿಗೆ ಬರಲು ಒಪ್ಪಿಗೆ ನೀಡುತ್ತಾರೆ. ನೀವು ಕೇರಳಕ್ಕೆ ಹೋಗುವಾಗ ನಾನು ನಿಮ್ಮನ್ನು ಹಿಂಬಾಲಿಸುತ್ತೇನೆ, ಆದರೆ ನೀವು ಯಾವ ಸ್ಥಳದಲ್ಲಿ ನನ್ನನ್ನು ಹಿಂತಿರುಗಿ ನೋಡುತ್ತೀಯೋ ಆ ಸ್ಥಳದಲ್ಲಿಯೇ ನಾನು ನೆಲೆಸುತ್ತೇನೆ ಎಂದು ಹೇಳಿ ಹಿಂಬಾಲಿಸಲು ಆರಂಭಿಸುತ್ತಾರೆ. ಆದಿ ಶಂಕರಾಚಾರ್ಯರು ಮುಂದೆ ನಡೆಯುತ್ತಿದ್ದರು ಮತ್ತು ದೇವಿ ಅವರ ಹಿಂದೆ ನಡೆಯುತ್ತಿದ್ದರು. ಸ್ವಲ್ಪ ಸಮಯದ ನಂತರ ದೇವಿ ತನ್ನೊಂದಿಗೆ ಬರುತ್ತಿದ್ದಾಳೆಯೋ ಇಲ್ಲವೋ ಎಂದು ಪರೀಕ್ಷಿಸಲು ಹಿಂತಿರುಗಿ ನೋಡುತ್ತಾರೆ. ಆ ಹಿಂತಿರುಗಿ ನೋಡಿದ ಜಾಗವೇ ಕೊಲ್ಲೂರು. ಶಂಕರಾಚಾರ್ಯರು ಹಿಂತಿರುಗಿ ನೋಡಿದ ಕ್ಷಣದಿಂದ ದೇವಿ ಸರಸ್ವತಿಯು ಶಂಕರಾಚಾರ್ಯರನ್ನು ಹಿಂಬಾಲಿಸಲು ನಿರಾಕರಿಸಿದರು. ಅವರು ಹಾಕಿದ ಷರತ್ತಿಗೆ ಅನುಗುಣವಾಗಿ ನಂತರ ಅವರು ತನ್ನ ವಿಗ್ರಹವನ್ನು ಕೊಲ್ಲೂರಿನಲ್ಲಿ ಸ್ಥಾಪಿಸಲು ಸೂಚಿಸಿದರು. ಪರಶುರಾಮನು ಸೃಷ್ಟಿಸಿದ ಮೋಕ್ಷದ ಏಳು ವಾಸಸ್ಥಾನಗಳಲ್ಲಿ ಇದು ಒಂದು ಎಂದು ಹೇಳಲಾಗಿದೆ. ಶ್ರೀ ಆದಿಶಂಕರಾಚಾರ್ಯರು ಶ್ರೀ ಮೂಕಾಂಬಿಕಾ ದೇವಿಯ ಒಂದು ದರ್ಶನದ ಅನುಸಾರವಾಗಿ ಈ ದೇವಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಿದರು ಎಂಬುದಾಗಿ ನಂಬಲಾಗಿದೆ. ಶ್ರೀ ಮೂಕಾಂಬಿಕಾ ದೇವಿಯ ಮೂಲಸ್ಥಾನ ಕೊಡಚಾದ್ರಿ ಶಿಖರದ ತುದಿಯ ಮೇಲಿದೆ ಎಂದು ಹೇಳಲಾಗಿದೆ. ಮೂಲ ಸ್ಥಳವನ್ನು ತಲುಪಲು ಸಾಮಾನ್ಯ ಜನರಿಗೆ ಅತ್ಯಂತ ಕಷ್ಟಕರವಾಗಿದ್ದರಿಂದ ಶಂಕರಾಚಾರ್ಯರು ದೇವಸ್ಥಾನವನ್ನು ಕೊಲ್ಲೂರಿನಲ್ಲಿ ಪುನರ್ಸ್ಥಾಪಿಸಿದರು ಎಂದು ಕೂಡ ನಂಬಲಾಗಿದೆ.
ದೇವಿಯನ್ನು ಶಕ್ತಿ ಮತ್ತು ಶಿವ ಎರಡರ ಸಮ್ಮಿಲನವಾದ ಜ್ಯೋತಿರ್ಲಿಂಗ ರೂಪದಲ್ಲಿ ಇಲ್ಲಿ ಕಾಣಬಹುದು. ಈ ದೇವಾಲಯವು ಭಾರತದಲ್ಲಿ ಶಕ್ತಿ ಪೂಜೆಯ ಪ್ರಮುಖ ತಾಣವಾಗಿದೆ. ಇಲ್ಲಿ ದೇವಿಯನ್ನು ಪಾರ್ವತಿ, ಸರಸ್ವತಿ ಮತ್ತು ಲಕ್ಷ್ಮಿ ಎಂದು ಮೂರು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿನ ಜ್ಯೋತಿರ್ಲಿಂಗದ ಬಲ ಅರ್ಧವು ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಪ್ರತಿನಿಧಿಸುತ್ತದೆ. ಎಡ ಅರ್ಧವು ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ಪಾರ್ವತಿ ದೇವಿಗೆ ಅರ್ಪಿತವಾದ ಏಕೈಕ ದೇವಾಲಯ ಇದಾಗಿದೆ.
ಇಲ್ಲಿ ಪ್ರಾರ್ಥನೆ ಮಾಡಿದರೆ ಸಾವಿರಾರು ದೇವಾಲಯಗಳಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಸಮನಾಗಿರುತ್ತದೆ ಎಂದು ನಂಬಲಾಗಿದೆ.
ಕೊಲ್ಲೂರು ದೇವಸ್ಥಾನದಿಂದ ಬಂದ ತಕ್ಷಣ ಈ ಹೋಟ್ಲಲ್ಲಿ ಟಿಫನ್ ಚೆನ್ನಾಗಿದೆ. ದೇವಸ್ಥಾನದಿಂದ ಹಿಂಗೆ ಬರೋದು, ಬಂದ ತಕ್ಷಣ ಇಲ್ಲೇ ಇದೆ ಸರ್ಕಲ್. ಸರ್ಕಲಲ್ಲಿ ಹೋಟೆಲ್ ಸಿಂಗಲ್ ಕೊಠಡಿ ಇನ್ನೂರೈವತ್ತು, double room five hundred, ಅದೇ ಫೈವ್ ಟೆನ್ ರುಪೀಸ್ ತಗೊತಾರೆ. ತೊಂದರೆ ಇಲ್ಲ, ಬೈಕಲ್ಲಿ ಬಂದರೂ ಲಗೇಜಲ್ಲಿ ಇಡ್ಬೋದು. ಶ್ರೀ ಮೂಕಾಂಬಿಕಾ ದೇವಸ್ಥಾನ ಆಡಳಿತ ಕಚೇರಿ ಜಗದಾಂಬ ಅಂತ ಇದೆ ನೋಡಿ. ಜಗದಾಂಬ ಅತಿಥಿ ಗೃಹ. ಒಳಗಡೆ ಹೋದ್ರೆ ಲಗೇಜ್ ಸಹಿತ ಇಡ್ಬೋದು, ಸೇಫ್ ಇದೆ, ಏನು ತೊಂದರೆ ಇಲ್ಲ. ನಾವು ಸಹಿತ ಇಲ್ಲೇ ಇಟ್ಟಿದ್ದು. ಹೆಲ್ಮೆಟ್ಟು, ಬ್ಯಾಗು ಎಲ್ಲ ಇಡ್ಬೋದು. ಟೆನ್ ರುಪೀಸ್ ತಗೊಂತಾರೆ ಟ್ವೆಂಟಿ ಫೋರ್ ಅವರ್ಸಿಗೆ. ಜಗದಾಂಬ ನೋಡ್ಕೊಂಬಿಡಿ. ಬೈಕಲ್ಲಿ ಬಂದರೆ ಏನು ತೊಂದರೆ ಇಲ್ಲ. ಒಳ್ಳೆ ದರ್ಶನ ಆಯಿತು, ಟಿಫನ್ ಕೂಡ ಆಯಿತು. ಇವಾಗೆಲ್ಲ ನಮ್ಮ ಗಾಡಿ ಹೊರಟಿದ್ದೀವಿ. ನೋಡಿ, ನಮ್ಮ ಬೈಕಲ್ಲಿದೆ. ಇವಾಗ ನೆಕ್ಸ್ಟ್ ಇಲ್ಲಿಂದ ಮುರುಡೇಶ್ವರ ಹೋಗ್ಬೇಕು. ನೋಡಿ, ಬೈಕಲ್ಲಿದೆ.
ಮುರುಡೇಶ್ವರ, ಆಮೇಲೆ ಅಲ್ಲಿಂದ ಹಂಗೆ honnavara.
kollurmookambika ದೇವಿಯ ದರ್ಶನ ಪಡೆದು ಇಲ್ಲಿಂದ ನಮ್ಮ ಪಯಣ ಮುರುಡೇಶ್ವರದ ಕಡೆಗೆ. ಮುರುಡೇಶ್ವರ ಎಂಬ ಹೆಸರಿನ ಮೂಲವು ರಾಮಾಯಣದ ಕಾಲಕ್ಕೆ ಸೇರಿದೆ. ಹಿಂದೂ ದೇವರುಗಳು ಆತ್ಮಲಿಂಗ ಎಂಬ ದೈವಿಕ ಲಿಂಗವನ್ನು ಪೂಜಿಸುವ ಮೂಲಕ ಅಮರತ್ವ ಮತ್ತು ಅಜೇಯತೆಯನ್ನು ಪಡೆದರು. ಲಂಕಾ ರಾಜ ರಾವಣನು ಆತ್ಮಲಿಂಗವನ್ನು, ಅಂದರೆ ಶಿವನ ಆತ್ಮ ಪಡೆಯುವ ಮೂಲಕ ಅಮರತ್ವವನ್ನು ಪಡೆಯಲು ಬಯಸಿದನು. ಆತ್ಮಲಿಂಗವು ಶಿವನಿಗೆ ಸೇರಿದ್ದರಿಂದ ರಾವಣನು ಶಿವನನ್ನು ಭಕ್ತಿಯಿಂದ ಪೂಜಿಸಿದನು. ಅವನ ಪ್ರಾರ್ಥನೆಯಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡನು ಮತ್ತು ರಾವಣ, ನಿನಗೆ ಏನು ಬೇಕು ಎಂದು ಕೇಳಿದನು. ರಾವಣನು ಆತ್ಮಲಿಂಗವನ್ನು ಕೇಳಿದನು. ಶಿವನು ಲಂಕೆಯನ್ನು ತಲುಪುವ ಮೊದಲು ಅದನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು ಎಂಬ ಷರತ್ತಿನ ಮೇಲೆ ಅವನಿಗೆ ವರವನ್ನು ನೀಡಲು ಒಪ್ಪಿಕೊಂಡರು. ಆತ್ಮಲಿಂಗವನ್ನು ಎಂದಾದರೂ ನೆಲದ ಮೇಲೆ ಇರಿಸಿದ್ದಾದರೆ ಅದನ್ನು ಚಲಿಸುವುದು ಅಸಾಧ್ಯ. ತನ್ನ ವರವನ್ನು ಪಡೆದ ರಾವಣನು ಲಂಕೆಗೆ ತನ್ನ ಪ್ರಯಾಣವನ್ನು ಮರಳಿ ಆರಂಭಿಸಿದನು. ರಾವಣನು ಗೋಕರ್ಣ ಸಮೀಪಿಸುತ್ತಿದ್ದಂತೆ ವಿಷ್ಣುವು ಮುಸ್ಸಂಜೆಯ ನೋಟವನ್ನು ನೀಡಲು ಸೂರ್ಯನನ್ನು ಅಳಿಸಿ ಹಾಕಿದನು. ರಾವಣನು ಈಗ ತನ್ನ ಮುಸ್ಸ ಈಗ ತನ್ನ ಸಂಜೆಯ ವಿಧಿವಿಧಾನಗಳನ್ನು ಮಾಡಬೇಕಾಗಿತ್ತು. ಆದರೆ ಅವನ ಕೈಯಲ್ಲಿ ಆತ್ಮಲಿಂಗವನ್ನು ಹೊಂದಿರುವುದರಿಂದ ಅವನು ತನ್ನ ಆಚರಣೆಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಎಂಬ ಆತಂಕದಲ್ಲಿದ್ದನು. ಈ ವೇಳೆ ಬ್ರಾಹ್ಮಣ ಬಾಲಕನ ವೇಷದಲ್ಲಿ ಗಣೇಶ ಆತನನ್ನು ಎದುರುಗೊಂಡನು. ರಾವಣ ತನ್ನ ಆಚರಣೆಗಳನ್ನು ಮಾಡುವವರೆಗೆ ಆತ್ಮಲಿಂಗವನ್ನು ಹಿಡಿದಿಟ್ಟುಕೊಳ್ಳಲು ವಿನಂತಿಸಿದನು ಮತ್ತು ಅದನ್ನು ನೆಲದ ಮೇಲೆ ಇಡದಂತೆ ಕೇಳಿಕೊಂಡನು. ಗಣೇಶನು ಗಣೇಶನು ಆತ್ಮಲಿಂಗವನ್ನು ನೆಲದ ಮೇಲೆ ಇಡುತ್ತಾನೆ. ಗಣೇಶನು ಈಗಾಗಲೇ ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟಿರುವುದನ್ನು ಕಂಡ ರಾವಣನು ತಾನು ಮೋಸ ಹೋಗಿದ್ದೇನೆಂದು ಅರಿತು ಲಿಂಗವನ್ನು ಕಿತ್ತು ನಾಶಪಡಿಸಲು ಪ್ರಯತ್ನಿಸಿದನು. ರಾವಣನ ಬಲದಿಂದ ಕೆಲವು ತುಂಡುಗಳು ಚೆಲ್ಲಾಪಿಲ್ಲಿಯಾದವು. ಅದರಲ್ಲಿ ಒಂದು ತುಂಡು ಮುರುಡೇಶ್ವರದಲ್ಲಿ ನೆಲೆಸಿದೆ ಎಂದು ನಂಬಲಾಗಿದೆ.
ಇಡಗುಂಜಿ ಉತ್ತರ ಕನ್ನಡ ಜಿಲ್ಲೆಯ honnavara ತಾಲೂಕಿನಲ್ಲಿದೆ. ಈ ದೇವಾಲಯಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ನಾರದ ಮಹರ್ಷಿಗಳು ಪ್ರತಿಷ್ಠಾಪಿಸಿರಲು ಹಾಗೂ ವಾಲಿಕಿಲ್ಯವ ಮುನಿಗಳು ತಪಸ್ಸಿದ್ಧಿ ಪಡೆದ ಪ್ರತೀತಿ ಈ ದೇವಾಲಯಕ್ಕೆ ಇದೆ. ಇಂತಹ ಮೂರ್ತಿ ಇರುವುದು ಕೇವಲ ಇಡಗುಂಜಿ ಹಾಗೂ ಗೋಕರ್ಣದಲ್ಲಿ ಮಾತ್ರ. ಇವೆರಡು ಕ್ಷೇತ್ರಗಳು karnataka ದಲ್ಲಿರುವುದು ನಮ್ಮ ನಾಡಿನ ಹಿರಿಮೆ. ಇಡಗುಂಜಿಯ ಹೆಸರು ಇಡ ಮತ್ತು ಗುಂಜೆ ಎಂಬ ಎರಡು ಪದಗಳಿಂದ ಕೂಡಿದೆ. ಇಡ ಎಂದರೆ ಎಡ ಮತ್ತು ಗುಂಜ ಎಂದರೆ ಗಿಡ ಗಂಟೆಗಳಿಂದ ತುಂಬಿರುವ ಅರಣ್ಯ ಪ್ರದೇಶ ಎಂದರ್ಥ. ಇಲ್ಲಿರುವ ಗಣಪತಿಯನ್ನು ಮತೋಬಾರ ಶ್ರೀ ವಿನಾಯಕ ಎಂದು ಕರೆಯುತ್ತಾರೆ. ಇಲ್ಲಿ ವಿನಾಯಕನ ಮೂರ್ತಿಯು ನಿಂತಿರುವ ತ್ರಿಭುಜ ಭಂಗಿಯಲ್ಲಿದೆ. ಈ ಮೂರ್ತಿಯು ವಿಶೇಷವೇನೆಂದರೆ ಬಲಗೈಯಲ್ಲಿ ಕಮಲ ಹಾಗೂ ಎಡಗೈಯಲ್ಲಿ ಮೋದಕ ಹೊಂದಿದೆ. ಗಣಪತಿಯ ವಾಹನವಾದ ಮೂಷಿಕವಿಲ್ಲದಿರುವುದೇ ಈ ಸನ್ನಿಧಿಯ ವಿಶೇಷತೆ.
Nine six
ಹಾಂ,
two zero
boating ಮಾಡ್ತಾರೆ ಬ್ಯಾಕ್ ವಾಟ್ರು ಮುಗೀತಾ?
ಇಲ್ಲ ಸರ್, ಅದೇನಿಲ್ಲ, ಹಂಗೆ ನೋಡ್ಕೊಂಬರೋದಷ್ಟೇ.
ಹೌದಾ? ನಮ್ದಿಲ್ಲಿ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಇತ್ತಲ್ಲ ಸರ್, ತುಂಬ ಚೆನ್ನಾಗಿತ್ತು.
ಹಾಂ ಹಾಂ ಇಲ್ಲ ಇಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀವಿ ಅಷ್ಟೇ.
ವಿಡಿಯೋಗ್ರಫಿಗೆ ಒಳ್ಳೆ ಆಗ್ತಿತ್ತಲ್ಲ ಸರ್ ನಿಮಗೆ? ಹೌದಾ?
ಹಾಂ, ನೆಕ್ಸ್ಟ್ ಟೈಮ್ ಬರ್ತೀವಿ.
ಚೆನ್ನಾಗಿತ್ತಲ್ಲ, ಕಡಿಮೆ ಮಾಡ್ಕೊಡ್ತಿದ್ವಲ್ಲ ಸರ್.
ಇಲ್ಲ, ಈಗ ಮಾಡಲ್ಲ, ನೆಕ್ಸ್ಟ್ ಬಂದಾಗ.
ನೆಕ್ಸ್ಟ್ ಬಂದಾಗ ಮಾಡ್ತಾರಾ?
ಹಾಂ, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಅಂತಾನೆ ಬಂದೆ.
ಒಂದೊಂದು ಕಾರ್ಡ್ ಸರ್ ಮಾಡಿದ್ರೆ ಕಾಲ್ ಮಾಡಿ sir.
ಹಾಂ, ಕಾರ್ಡ್ ಕೊಡಿ. Okay,
Thank you.
thank you.
ಏನು ಮಾಡೋದು ಮುಂದೆ ಏನು ಮಾಡೋದಂತ ನೀನು ಮಂಕಾಗಿ ಕೂತ್ರೆಂಗೆ? ಆ ಸವಿಗನಸಿನ ಸಿಹಿ ಪ್ರತಿ ನಿಮಿಷವ ನಿನ್ನ ಕೈಯಾರ ಕೊಂದಂಗೆ. ಹೇಗೆ ಬಾಳೋದು ಎಲ್ಲ ನೋಡಿ ನಗುತ್ತಾರೆ ಅಂತ ಬೇಜಾರಾದ್ರೆಂಗೆ? ನಿನ್ನ ನಗುವಲ್ಲೇ ಗೆಲ್ಲಬೇಕು ಇಡೀ ಪರಪಂಚವೇ ತಿರುಗಿ ನೋಡಂಗೆ.
Information board Karna Yana ಇಲ್ಲಿಂದ ನಿಯರಬಲ್ ಪ್ಲೇಸ್ ಇದು. ಸರ್, ನೀನು ಈಜು ಹೊಡಿತೀನಿ ಅಂದ್ರೆ ಇಲ್ಲೆಲ್ಲ ನೋಡ್ಕೊಂಡು ನೀಟಾಗಿ ಇದನ್ನ ನೋಡಿ ಈಜು ಹೊಡಿ, ಮತ್ತೆ ಓದಿ. ಹಾಂ, ಸ್ವಿಮ್ಮಿಂಗ್ ಗುಡ್ ಕಂಡೀಷನ್, ಗ್ರೀನ್ ಇದು. ಹಾಂ, ಇದೇನಜ?
Kasaragod eco beach.
ಹಾಂ, ಕಾಸರಗೋಡು echo beach. ಏನದು? Sea swimming zone two hundred meters ಒಳಗಡೆನೆ. ಇವಾಗ ಇಕೋ ಬೀಚಿಗೆ ಬಂದಿದ್ದೀವಿ. echo beach ಚೆನ್ನಾಗಿದೆ, ಬಟ್ ಇನ್ನೂ ಸ್ವಲ್ಪ ಬಿಸಿಲು ಕಮ್ಮಿ ಆಗಬೇಕು. ಬಿಸಿಲು ಕಮ್ಮಿ ಆದರೆ ಚೆನ್ನಾಗಿರುತ್ತೆ. ಹ್ಞೂ ಸೂರ್ಯಾಜಿ ನೆತ್ತಿಗೆ ಹೊಡಿತಾ ಇದೆಯಲ್ಲಮ್ಮ. ಹಾಂ, ನೋಡೋದು ಯಾವ ಲೆವೆಲ್ ಐತಿ. ಬ ಇದ್ರಾಗ ಆಡಕ್ ಭಯ ಆಗತ್ತೆ ನೋಡಲ್ಲಿ, ಆ ಲೆವೆಲ್ಗೆ ಲೆವೆಲ್ ಐತೆ. ಎಳ್ಕೊಂಡು ಮುಚ್ಕೊಂಡು ಹೋದ್ರೆ ಗೊತ್ತೇ ಆಗಲ್ಲ. ಆಮೇಲೆ ನಾನು ಕೂಗಿದ್ರೆ ನಿನಗೆ ಕೇಳಲ್ಲ, ಯಾಕಂದ್ರೆ ನೀನು ಆಲ್ರೆಡಿ ಮುಳುಗಿರ್ತೀಯ, ಅದಕ್ಕೆ ಬೇಡ.
ಏನೋ ಇದು ಹಾಯಾಗಿದೆ, ನೂರು ಕನಸಿಗೆ ರಂಗೇರಿದೆ, ಸಣ್ಣ ಸಣ್ಣ ಆಸೆಗೆ ಜೀವ ಬಂದಂತಿದೆ.
ಹ್ಞೂ
ಹಲೋ, ಹಾಂ, ಇಲ್ಲೇ ಒನ್ ಅವರ ಒನ್ ಅವರ್ದಾಗ ಇದ್ದೀನಿ. ಹಾಂ, ಬರ್ತೀನಿ, ಇವಾಗ ಬರ್ತೀವಿ. ಹಾಂ ಹಾಂ, ಸರಿ ಅಮ್ಮ, ಆಯ್ತು. ಹ್ಞೂ, ಇದೇ ಒನ್ ಅವರ್ ಬೋಟಿಂಗ್. ಇಲ್ಲಿ ಅಂಗಡಿ ಐತಿ, ನೀರು ಕುಡಿ ಅಂಬ ಫಸ್ಟ್ ನೀರು ಕುಡಿಬೇಕು.
ಇದ್ದಕ್ಕಿದ್ದ ಹಾಗೆ ಖುಷಿ ಕಣ್ತುಂಬಿದೆ, ತೇಲಾಡುತ್ತಾ falling in love, ರೋಮಾಂಚನ I'm falling in love, ಸಂತೋಷದ ಉಲ್ಲಾಸದ ಗೂಡಾದೇನ ಪ್ರೀತಿಯ ಹೆಸರೇ ನೀನು.
ಬೆಂಗಳೂರು ಫಾಸ್ಟ್ ಕಾಡ್ಲ ಕಾಡುಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಇದೆ ಹಂಗೆ ಫುಲ್ ಎಲ್ಲ ವುಡ್ಡಿಂದೆ. ಹಾವಿದಾವ್ ನೋಡು ಕೆಳಗೆ, ಆನೆಕೊಂಡ ಎಲ್ಲ ಇರ್ತಾವ. ನಗ್ತೇನಲ್ಲಿ ಹಾಂ ಹುಡ್ಕೋ. ಇಲ್ಲಿ ಹುಷಾರಪ್ಪ ಬಸ್ಸು. ಇಲ್ಲಿ ಹುಷಾರ ನಡಿಯಪ್ಪ, ಕಾಲು ಒಳಗೆ ಹೋದ್ರೆ ಫುಲ್ ಟ್ವಿಸ್ಟ್ ಆಗ್ಬಿಡುತ್ತೆ ನೋಡು. ಇಲ್ಲೆಲ್ಲ ಫುಲ್ ಕೆಸರು ಸಿಕ್ಕಂದ್ರೆ ನಿನ್ ಮೇಲೆ ಎತ್ತ ಕಾಲು ನನ್ನ ಕೈಗೆ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದ್ರ ಒಳಗೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಇವಾಗ ಎಂಟ್ರಿ ಅಲ್ಲಿಂದ ನೋಡಿ, ಇದೆ ಅಲ್ಲಿ ಹೋಗ್ತಿದ್ರು ನೋಡ್ರಿ. ಚೆನ್ನಾಗಿದೆ, ಹೋಗ್ಬೋದು.
ಬಸ್ಸು ಇದೇ ನೋಡೋರ, ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ಹೇಳಿಲ್ಲ ಅದೇ. ಅಂದ್ರೆ ಹೋಗಿ ಬರ್ಬೋದಾ? ಹೋಗಿ ಬರ್ಬೋದಾ? ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಬೈಕ್ ತಗೊಂಡು ಹೋಗ್ತಾ ಇದೀವಿ, ಹೋಗಿ ಬರ್ಬೋದಂತೆ. ಒಂದ್ ಹಳ್ಳಿಯಿಂದ ಒಂದ್ ಹಳ್ಳಿಗೆ ಕನೆಕ್ಟ್ ಆಗೋ ಬ್ರಿಡ್ಜ್ ಇದು. ಹಾಗಾಗಿ ಇಲ್ಲಿ ಅಲ್ಲಿವರು ಓಡಾಡ್ತಾರೆ, ಆ ಕಡೆಯಿಂದ ಈ ಕಡೆ ಬರುತ್ತೆ, ಈ ಕಡೆಯಿಂದ ಆ ಕಡೆ ಬರುತ್ತೆ ಅಂತ ಮಾಡಿದ್ದಾರೆ.
Full heat. Cheetah, good night. ಒಳ್ಳೆ ಸಪೋರ್ಟ್ ಮಾಡಿದೆ ಇವತ್ತು. ರೆಸ್ಟ್ ಮಾಡು.